ನಮಸ್ಕಾರ ವೀಕ್ಷಕರೇ, RCB ತಂಡ 2016ರ ಫೈನಲ್ ಸೋತಿದ್ದಕ್ಕಾಗಿ RCBಯ ಸ್ಟಾರ್ ಮಾಜಿ ಆಟಗಾರ ಶೇನ್ ವಾಟ್ಸನ್ ಅವರು ಅಭಿಮಾನಿಗಳಲ್ಲಿ ಕ್ಷಮೆ ಕೇಳಿದ್ದಾರೆ. 2016ರ IPLನಲ್ಲಿ RCB ತಂಡ SRH ವಿರುದ್ಧ ಕೇವಲ 8 ರನ್ಗಳ ಅಂತರದಿಂದ ಸೋಲನ್ನು ಅನುಭವಿಸಿತ್ತು. ಆದರೆ ಈ ಫೈನಲ್ ಪಂದ್ಯದಲ್ಲಿ ಬ್ಯಾಟಿಂಗ್, ಬೌಲಿಂಗ್ ಸೇರಿದಂತೆ ಎಲ್ಲಾ ವಿಭಾಗದಲ್ಲಿಯೂ ಕೂಡ ಶೇನ್ ವಾಟ್ಸನ್ ಅವರು ತುಂಬಾ ಕಳಪೆ ಪ್ರದರ್ಶನ ನೀಡಿದ್ದರು. ಇವರಿಂದಲೇ RCB ತಂಡಕ್ಕೆ ಅಂದು ಫೈನಲ್ನಲ್ಲಿ ಸೋಲುವ ಪರಿಸ್ಥಿತಿ ಎದುರಾಗಿತ್ತು. ಬೌಲಿಂಗ್ನಲ್ಲಿ 4 ಓವರ್ಗಳಲ್ಲಿ ಬರೋಬ್ಬರಿ 61 ರನ್ ನೀಡಿದ್ದ ಶೇನ್ ವಾಟ್ಸನ್ ಅವರು ಬ್ಯಾಟಿಂಗ್ನಲ್ಲಿ ಕೇವಲ 11 ಎಸೆತಗಳಲ್ಲಿ 9 ರನ್ ಸಿಡಿಸುವ ಮೂಲಕ ನೆರೆದಂತಹ ಸಾವಿರಾರು ಅಭಿಮಾನಿಗಳಲ್ಲಿ ತುಂಬಾ ನಿರಾಸೆ ಮೂಡಿಸಿದ್ದರು. ಮತ್ತೆ ಶೇನ್ ವಾಟ್ಸನ್ ಅವರು ಹಾಕಿದ್ದ 20ನೇ ಓವರ್ನಲ್ಲಿ ಬರೋಬ್ಬರಿ 23 ರನ್ ನೀಡುವ ಮೂಲಕ SRH ತಂಡಕ್ಕೆ ದೊಡ್ಡ ಮೊಮೆಂಟಮ್ ನೀಡುವಲ್ಲಿಯೂ ಕೂಡ ಪ್ರಮುಖ ಪಾತ್ರ ವಹಿಸಿದ್ದರು. ಆದರೆ ಇದರ ಬಗ್ಗೆ ಈಗ ಕ್ಷಮೆಯಾಚಿಸಿರುವ ಶೇನ್ ವಾಟ್ಸನ್ ಅವರು ಅಂದು RCB final ಸೋಲಲು ಪ್ರಮುಖವಾಗಿ ನಾನೇ ಕಾರಣ ಎಂದು ಹೇಳುವ ಮೂಲಕ RCB ಅಭಿಮಾನಿಗಳಲ್ಲಿ ಈಗ ಕ್ಷಮೆಯಾಚಿಸಿದ್ದಾರೆ. ಸ್ನೇಹಿತರೆ, 2016ರ RCB ಮತ್ತೆ SRH ನಡುವಿನ ಫೈನಲ್ ಪಂದ್ಯದಲ್ಲಿ SRH ತಂಡ ಬರೋಬ್ಬರಿ 208 ರನ್ಗಳನ್ನು ಕಲೆ ಹಾಕಿತ್ತು. ಆದರೆ 208 ರನ್ಗಳ ಬೃಹತ್ ಗುರಿ ಬೆನ್ನಟ್ಟಿದ RCB ತಂಡ 200 ರನ್ ಗಳಿಸುವ ಮೂಲಕ ಕೇವಲ 8 ರನ್ಗಳ ಅಂತರದಿಂದ ಸೋಲನ್ನು ಅನುಭವಿಸಿತು. ಮತ್ತೆ ಈ ಪಂದ್ಯದಲ್ಲಿ ಕ್ರಿಸ್ gayle ಅವರು ಕೇವಲ 38 ಎಸೆತಗಳಲ್ಲಿ ಭರ್ಜರಿ 76 ರನ್ ಸಿಡಿಸಿ ಮಿಂಚಿದ್ದರೆ, virat kohli ಅವರು 35 ಎಸೆತಗಳಲ್ಲಿ 54 ರನ್ ಸಿಡಿಸುವ ಮೂಲಕ RCB ತಂಡಕ್ಕೆ ಉತ್ತಮ ಆರಂಭವನ್ನು ದೊರಕಿಸಿಕೊಟ್ಟಿದ್ದರು. ಆದರೆ ನಂತರ ab devilliers, KL Rahul ಮತ್ತೆ ಶೇನ್ ವಾಟ್ಸನ್ ಅವರು ಪೂರ್ತಿ ಪ್ರಮಾಣದಲ್ಲಿ ವಿಫಲವಾದ ಕಾರಣ RCB ತಂಡಕ್ಕೆ ರೋಚಕ ರೀತಿಯಲ್ಲಿ ಸೋಲನ್ನು ಅನುಭವಿಸಬೇಕಾಯಿತು. ಅಂದು RCB ತಂಡಕ್ಕೆ ಈ ಪಂದ್ಯವನ್ನು ಗೆಲ್ಲಲು ಒಂದು ಒಳ್ಳೆಯ ಅವಕಾಶವಿತ್ತು. ಆದರೆ ಕೊನೆಯ ಕ್ಷಣದಲ್ಲಿ RCB ತಂಡ ಸಿಕ್ಕ ಅವಕಾಶವನ್ನು ಬಳಸಿಕೊಳ್ಳಲು ವಿಫಲವಾಗಿತ್ತು. ವೀಕ್ಷಕರೇ, ಶೇನ್ ವಾಟ್ಸನ್ ಅವರ ಈ ಹೇಳಿಕೆಗೆ ನಿಮ್ಮ ಅಭಿಪ್ರಾಯವನ್ನು ನಮಗೆ ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತೆ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.